ಹೇ ಗೈಸ್, ನನ್ನ ಮೆಹಂದಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ಎಲ್ಲಿ ಅಂತ ನೋಡ್ತಾ ಇದ್ದೀರಾ? ಇವಾಗೇನು ಎಲ್ಲ ಕಡೆನೂ ಮೆಹಂದಿ ಬಿಡೋರು ಸಿಗ್ತಾರೆ. ಅಂಗಡಿ ಹತ್ರ ಎಲ್ಲ ಕುತ್ಕೊಂಡಿರ್ತಾರಲ್ವ, ಅಲ್ಲೇ ರೋಡಲ್ಲಿ, ರೋಡ್ ಸೈಡು ಮತ್ತು ಶಾಪೆಲ್ಲ ಇಟ್ಕೊಂಡಿರ್ತಾರೆ. ಸೊ ನೀವೇನಾದರೂ ಕೆಂಗೇರಿ ಯೂನಿವರ್ಸಿಟಿ ಇಲ್ಲ ಕ್ವಾರ್ಟರ್ಸ್ ಹತ್ರ ಸ್ಟೇ ಆಗಿ ನಿಮಗೆ ಎಮರ್ಜೆನ್ಸಿ ಮೆಹಂದಿ ಬೇಕು, ನಾಳೆನೇ ಫಂಕ್ಷನ್ ಇದೆ, ಬಿಟ್ಕೊಡೋರು ಅಂದರೆ ಇವಾಗ ಅಷ್ಟೊಂದು ಟೈಮ್ ಇಲ್ಲ, ಆ ಥರ ಏನಾದರೂ ಇದ್ದರೆ ಮಂಗಳೂರು ಕಾಲೇಜ್ ರೋಡಲ್ಲೇ ಮೂರ್ನಾಲ್ಕು ಕಡೆ ಈ ಥರ ಮೆಹಂದಿ ಬರೆಯೋರು ಸಿಗ್ತಾರೆ. ತುಂಬಾ ಸ್ಪೀಡಾಗಿ ಬರೀತಾರೆ. ನೀವು ನಂಬಲ್ಲ, ಎರಡು ಕೈ ತುಂಬ ನನಗೆ just fifteen to twenty minutes ತೊಗೊಂಡ್ರು ಅಷ್ಟೇ. ತುಂಬಾ ಸ್ಪೀಡಾಗಿ ಹಾಕ್ಕೊಟ್ರು ಆ್ಯಂಡ್ ಕಮ್ಮಿ ರೇಟು. ನಾನು ಬೇರೆ ಕಂಪೇರ್ ಮಾಡಿದ್ರೆ ಇಲ್ಲಿ ನನಗೆ ತುಂಬ ಚೀಪ್ ರೇಟ್ ಅಂತ ಅನ್ನಿಸ್ತು. ಮತ್ತು ಡಿಸೈನ್ ಕೂಡ ತುಂಬಾ ಚೆನ್ನಾಗಿತ್ತು.
Hey guys, welcome back to our YouTube channel. ನಾನು ನಿಮ್ಮ Nandu Kiran ಮಾತಾಡ್ತಿದ್ದೀನಿ. ಫೈನಲಿ ನನ್ನ ಸೀಮಂತದ ದಿನ ಬಂದೇ ಬಿಡ್ತು. ನನ್ನ ಸೀಮಂತ ಪ್ರಿಪ್ರೇಷನ್ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಹೇಗೆ ನಡೀತು ಮತ್ತು ಯಾರ್ಯಾರೆಲ್ಲ ಬಂದಿದ್ದರು ಅದನ್ನೆಲ್ಲ ನೀವು ಈ ವ್ಲಾಗಲ್ಲಿ ನೋಡ್ಬೋದು. ಆ್ಯಂಡ್ ನನ್ನ ಫಂಕ್ಷನ್ಗೆ ಯಾರ್ಯಾರು ಅಟೆಂಡ್ ಮಾಡಿದ್ದೀರಾ, thank you so much ಹೇಳ್ತಾ ಬನ್ನಿ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಹೇಗಿತ್ತು ನೋಡ್ಕೊಂಬರೋಣ. ಇಲ್ಲಿ ನೋಡ್ತಿರೋದೇ ನಾವು ಫೈನಲೈಸ್ ಮಾಡಿದ್ದು ಡಿಸೈನು. ಬ್ಯಾಕ್ಗ್ರೌಂಡಿಗೆ ಎಲ್ಲನೂ ಒರಿಜಿನಲ್ ಫ್ಲವರ್ಸೇ ಹಾಕಿ ತುಂಬ ಚೆನ್ನಾಗಿ ಮಾಡಿದರು. ಒನ್ ಫ್ಲವರ್ ಕೂಡ ತುಂಬ ಒಣಗೋಗಿತ್ತು, ಹಳೇದು ಆ ಥರ ಎಲ್ಲ ಏನೂ ಫೀಲ್ ಆಗಲಿಲ್ಲ, ತುಂಬ ಫ್ರೆಶ್ ಆಗಿತ್ತು. ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ನೀವೇ ನೋಡ್ತಿರ್ಬೋದು ಎಲ್ಲ ಹೆಂಗೆ ಪ್ರಿಪೇರ್ ಮಾಡ್ಕೋತಿದ್ದಾರೆ. ಬೇಗನೆ ಬಂದಿದ್ದರು, ನಾವು ಬೇಗನೆ ರೀಚ್ ಆಗಿದ್ವಿ ವೆನ್ಯೂನ. ಇವರು ಇಲ್ಲಿ ಸೆಲೆಬ್ರೇಷನ್ ಮಾಡ್ಕೊಬೇಕಾದ್ರೇ ಪ್ಲೇಟ್ ಡೆಕೋರೇಷನ್ ಅವರು ಬಂದಿದ್ದರು. ಅದನ್ನು ತೋರಿಸ್ತೀನಿ ಔಟ್ಪುಟ್ ಹೇಗೆ ಬಂದಿದೆ ಅಂತ. ಹಾಗೆ ಕ್ಯಾಮ್ರಾ ಅಣ್ಣ ಕೂಡ ಬಂದಿದ್ದರು ಬೇಗನೆ. ಸದ್ಯ ಯಾರೂ ಏನೂ ಲೇಟ್ ಮಾಡಿಲ್ಲ ಫ್ರೆಂಡ್ಸ್, ಎಲ್ಲ ಟೈಮ್ ಸರಿಯಾಗಿ ಬೇಗನೆ ಬಂದಿದ್ದರು. Because ನಂದು ಟೈಮಿಂಗ್ಸ್ ಬೇಗ ಬಿದ್ದುಬಿಟ್ಟಿತ್ತು ಶಾಸ್ತ್ರ ಕೂರಿಸೋದು. ಸೊ ನೋಡಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಿದ್ದಾರೆ. ಅದು ಒರಿಜಿನಲ್ ಫ್ಲವರ್ಸ್ ಆಗಿರೋದ್ರಿಂದ ಅಲ್ಲೇ ಎಲ್ಲ ನೀಟಾಗಿ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತಿದ್ರು ಪಾಪ ಅವರೇನೆ. ಅವರಲ್ಲಿ ಮಾಡ್ಕೊಳ್ಳೋಷ್ಟ್ರಲ್ಲಿ ನನ್ನ ಮೇಕಪ್ ಆಗಿತ್ತು, ನನ್ನ ಫೋಟೋಶೂಟ್ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಆಮೇಲಿಂದ ಇಲ್ಲಿ ನೀವು ನೋಡ್ತಿರ್ಬೋದು ಬೇಬಿ ಶವರ್ ಆಫ್ Nanita Kiran ಅಂತ. ನಾವು ಅಮೃತನ ರೆಸ್ಟೋರೆಂಟಲ್ಲಿ ಮಾಡಿದ್ರಿಂದ ಸೆಕೆಂಡ್ ಫ್ಲೋರಲ್ಲಿತ್ತು. ಸೊ ಅದನ್ನು ಕೆಳಗಡೆ ಹಾಕೋಕ್ಕೆ ತೊಗೊಂಡು ಹೋಗ್ತಾಯಿದ್ರು. ಇಲ್ಲಿ ನೀವು ನೋಡ್ತಿರ್ಬೋದು ಪ್ಲೇಟ್ ಡೆಕೋರೇಷನ್ ಎಷ್ಟು ಚೆನ್ನಾಗಿದೆ ಅಂತ. ಬಂದವರೆಲ್ಲ ಹೇಳ್ತಿದ್ರು ತುಂಬ ಚೆನ್ನಾಗಿತ್ತು, ಯಾರ ಹತ್ರ ಮಾಡಿಸಿದ್ದು ಅಂತ. ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ವೀಣಾ ಪ್ಲೇಟ್ ಡೆಕೋರ್ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅವರೇ ಮಾಡಿದ್ದು. ತುಂಬಾ ಚೆನ್ನಾಗಿ ಮಾಡಿದರು, ಎಕ್ಸ್ಪೆಕ್ಟೇಷನ್ಗಿಂತನೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ನನಗಂತೂ ತುಂಬ ಖುಷಿ ಆಯಿತು, ಬಂದವರಿಗೂ ತುಂಬ ಖುಷಿ ಆಯಿತು, ನನ್ನ ಪ್ಯಾರೆಂಟ್ಸ್ ಫ್ಯಾಮಿಲಿ ಎಲ್ಲರಿಗೂ ತುಂಬಾ ಇಷ್ಟ ಆಯಿತು. ಕರೆಕ್ಟ್ ಟೈಮ್ಗೆಲ್ಲ ಸೆಟಪ್ ಮಾಡಿ ಕೊಟ್ಟರು, ಒಂದು ಸ್ವಲ್ಪನೂ ಲೇಟೇ ಆಗಲಿಲ್ಲ. ಅಷ್ಟರಲ್ಲಿ ನಮ್ಮ ಅತ್ತೆ ಬಂದು ಕಲಶ ಇಟ್ಟು ದೀಪಕ್ಕೆಲ್ಲ ಪೂಜೆ ಮಾಡ್ತಿರೋದು ನೀವು ನೋಡ್ತಿರ್ಬೋದು. ಫಸ್ಟು ಅವರು ಪೂಜೆ ಎಲ್ಲ ಮಾಡಿ ಮುಗಿಸಿದ್ದು, ಅವ್ರು ಪೂಜೆ ಮಾಡಿ ಅವ್ರು ಶಾಸ್ತ್ರ ಮಾಡಾದ್ಮೇಲೆ ಬೇರೆಯವ್ರು ಸ್ಟಾರ್ಟ್ ಮಾಡಿದ್ರು. ಇದು ಹಸ್ಬೆಂಡ್ ಮನೆ ಫಂಕ್ಷನ್ ಆಗಿರೋದ್ರಿಂದ ಫಸ್ಟ್ ನಮ್ಮ ಅತ್ತೆನೇ ಮಾಡಬೇಕಾಗಿತ್ತು, ಮಾಡಿದ್ರು ಅವರೆಲ್ಲ. ಆಮೇಲೆ ನನಗೆ ಗಿಫ್ಟ್ ಕೊಡ್ತಾರಲ್ಲ ಅದೇನೇನೋ ಕೊಟ್ಟರು. ಅದಾದಮೇಲಿಂದ ನಮ್ಮಮ್ಮ ಬಂದರು. ನಮ್ಮಮ್ಮನೂ ಅಷ್ಟೇ ಅರಿಶಿನ ಕುಂಕುಮ ಇಟ್ಟು ಅಕ್ಷತೆ ಹಾಕಿ ನಾರ್ಮಲ್ ಶಾಸ್ತ್ರ ಮಾಡಿದ್ರು. ನಾನು ಬರೀ ಸ್ಟೇಜ್ ಮೇಲೆ ಕುತ್ಕೊಂಡು ಬರೀ ಮಾತಾಡೋದೇ ಆಯಿತು ಗೈಸ್. ನನಗೆ ಈ ಥರ ಫೋಟೋ ತೆಗಿಬೇಕಾದ್ರೆ, ವೀಡಿಯೋ ಮಾಡಬೇಕಾದ್ರೆ ಅದು ಒಂದು ಸೆನ್ಸ್ ಆಫ್ ಹ್ಯೂಮರ್ ಮರ್ತೋಗ್ಬಿಟ್ಟಿತ್ತು. ಬರೀ ಮಾತಾಡ್ತಾಯಿದ್ದೆ, ಬಂದವ್ರು ಶಾಸ್ತ್ರ ಮಾಡೋರ ಹತ್ರ ಎಲ್ಲ ಫುಲ್ ಮಾತಾಡ್ತಾಯಿದ್ದೆ. ನಮ್ಮಮ್ಮ ಶಾಸ್ತ್ರ ಮಾಡಿ ಹೋದರು. ಆಮೇಲೆ ಕಿರಣ್ ಅವ್ರು ಬಂದರು, ಅವರು ಅಷ್ಟೇ ನಂಗೆ ಶಾಸ್ತ್ರ ಮಾಡಬೇಕಾಗಿತ್ತು, ಮಾಡಿದ್ರು. ಹಾರ ಹಾಕಿದ್ರು ಫಸ್ಟು, ಅದಾದಮೇಲೆ ಅರಿಶಿನ ಕುಂಕುಮ ಇಟ್ಟು ಅಕ್ಷತೆ ಎಲ್ಲ ಹಾಕಿದ್ರು. ಅಕ್ಷತೆ ಹೆಂಗೆ ಹಾಕಬೇಕು ಅಂತ ಕೇಳ್ತಿದ್ರು, ಅಲ್ಲೊಂದು ಕಾಮಿಡಿ ಆಯಿತು ಆ್ಯಕ್ಚುಲಿ.
ನೋಡಿ, ನೀವು ನೋಡಿ ಕುಂಕುಮ ಇಡ್ತಿದ್ದಾರೆ. ಕುಂಕುಮ ಇಟ್ಟಾದ್ಮೇಲೆ ಅಕ್ಷತೆ ಹೆಂಗೆ ಹಾಕಬೇಕು ಅಂದರು. ನನಗೇನು ಗೊತ್ತಿತ್ತು, ಎಲ್ಲರೂ ಹಾಕ್ತಾರಲ್ಲ ಅದೇ ಥರನೇ ಎರಡು ಕೈಲೂ ತೊಗೊಂಡು ಹಾಕಿ ಅಂತ ಹೇಳಿದೆ. ಅಲ್ಲೆಲ್ಲ ನಗಾಡ್ತಿದ್ರು, ಜಸ್ಟ್ ತಲೆ ಮೇಲೆ ಹಾಕಿದ್ರೆ ಸಾಕು ಅಂತ. ಬಟ್ ಈ ಥರ ಹಾಕಿದ್ರು ನೋಡಿ, ನಾನೇ ಹೇಳ್ಕೊಡ್ತಾ ಇದ್ದೀನಿ, ಈ ಥರ ಹಾಕಿದ್ರು. ಆಮೇಲೆ ಅವರು ಅಯ್ಯೋ ನೀನು ಈ ಥರ ಹಾಕೋದೇನು ಬೇಡ, ಜಸ್ಟು ಮೇಲ್ಗಡೆಯಿಂದ ಹಾಕಿದ್ರೆ ಸಾಕು ಅಂತ ಅಂದರು. ಸರಿ ಆಯಿತು, ಅದನ್ನು ಹಾಕ್ಬಿಡ್ತೀನಿ ಅಂತ ಅಂದ್ಬಿಟ್ಟು ನೋಡಿ ಅವ್ರು ಮೇಲ್ಗಡೆಯಿಂದ ಹಾಕಿದ್ರು ಅಕ್ಷತೆ ಕಾಳನ್ನ. ಅದಾದಮೇಲೆ ನಮ್ಮಪ್ಪ ಅಮ್ಮ ಬಂದರು ಹಂಗೆ ಅಕ್ಷತೆ ಹಾಕೋದಕ್ಕೆ. ಅವರು ಬಂದು ನಮ್ಮಪ್ಪ ಅಂದರೆ ಜಸ್ಟ್ ಅಕ್ಷತೆ ಹಾಕ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಇಬ್ಬರು ಜೊತೆಗೆ ಬಂದರು, ಅಕ್ಷತೆ ಹಾಕಿ ಹೋದರು. ಇದೊಂದು ಫೋಟೋ ಆರು ಹಾಕ್ಬೇಕಾದ್ರೆ ತೊಗೊಂಡಿದ್ದು ಗೈಸ್. ಅದಾದಮೇಲೆ ನಮ್ಮ ಅಕ್ಕ ಭಾವನೂ ಬಂದರು, ಅಕ್ಕ ಶಾಸ್ತ್ರ ಮಾಡಿದ್ಲು, ಅಕ್ಕ ಭಾವನೂ ಅಕ್ಷತೆ ಹಾಕಿದ್ರು. ಹಾಕ್ಬಿಟ್ಟು ಫೋಟೋ ನಾರ್ಮಲಾಗಿ ತೆಗೆಸ್ಕೋಬೇಕಾಗಿತ್ತು, ಫೋಟೋ ಎಲ್ಲ ತೆಗೆಸ್ಕೊಂಡ್ರು ಅವರು ಕೂಡ. ಅವ್ರಿಗೂ ತುಂಬ ಖುಷಿ ಆಯಿತು, ತುಂಬ ಎಲ್ಲರಿಗೂ ಎಲ್ಲರೂ ತುಂಬ ಖುಷಿಲಿದ್ದರು ಆ್ಯಕ್ಚುಲಿ. ಅದಾದಮೇಲೆ ನನ್ನ ತಂಗಿ ನನ್ನ ತಂಗಿ ಏನು ಅಕ್ಷ ಶಾಸ್ತ್ರ ಏನು ಮಾಡೋಂಗಿರಲಿಲ್ಲ, ಜಸ್ಟು ಅಕ್ಷತೆ ಹಾಕೋ ಅಂತ ಹೇಳಿದ್ರು. ಯಾಕೆಂದರೆ ಅವಳು ತುಂಬ ಚಿಕ್ಕವಳು ಅಂತ. ಅವಳು ಅಷ್ಟೇ ಬಂದು ಅಕ್ಷತೆ ಹಾಕ್ಬಿಟ್ಟು ಫೋಟೋ ತೆಗೆಸ್ಕೊಂಡು ಹೋದ್ಲು, ಹಂಗೆ ಜಸ್ಟ್ ಮಾತಾಡಿಕೊಂಡು. ಅದಾದಮೇಲೆ ಮಾಮೂಲಿ ಎಲ್ಲರೂ ರಿಲೇಟಿವ್ಸ್ ಬಂದರು, ಅವರು ಎಲ್ಲರೂ ಅಕ್ಷತೆ ಅರ್ಶಿನ ಕುಂಕುಮ ಹಾಕಿ ಶಾಸ್ತ್ರ ಮಾಡಿ. ಅಲ್ಲಿ ಬಂದಿದ್ದವರೆಲ್ಲ ಆಲ್ಮೋಸ್ಟು ಇಷ್ಟೇ ಜನ ಅಂತಲ್ಲ, ಅಲ್ಲಿ ಬಂದಿದ್ದವರೆಲ್ಲ ಆಲ್ಮೋಸ್ಟ್ ನನಗೆ ಶಾಸ್ತ್ರ ಮಾಡಿದ್ರು. ಎಲ್ಲ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಬಂದವರೆಲ್ಲ ಮಾಡಿದ್ರು, ಎಲ್ಲರೂ ಆನ್ ಟೈಮಿಗೆ ಬಂದಿದ್ದರು, ತುಂಬ ಲೇಟ್ ಮಾಡ್ಕೊಂಡೇನು ಬಂದಿರಲಿಲ್ಲ. ನಂದು actually morning ten o'clock ಅಷ್ಟರಲ್ಲಿ ಕುಣಿಸ್ಬೇಕಾಗಿತ್ತು. ಅಷ್ಟರಲ್ಲಿ ದೀಪ ಎಲ್ಲ ಹಚ್ಚಿ ಒಂದು ಸ್ವಲ್ಪ ಒಂದು ಮೂರು ಜನ ಐದು ಜನ ಅಂದರೂ ಶಾಸ್ತ್ರ ಮಾಡಬೇಕಿತ್ತು. ಅಷ್ಟರಲ್ಲಿ ಎಲ್ಲರೂ ಬಂದಿದ್ದರು, ಸೊ ನಮಗೆ ಈಸಿ ಆಯಿತು. ಕೆಲವು ಫಂಕ್ಷನ್ ಅಂತ ಅಂದರೆ ಬರೋದೇ ಅವರು ಹನ್ನೆರಡು ಗಂಟೆ ಮಾಡ್ಕೊ ಬಂದುಬಿಡ್ತಾರೆ. ಸದ್ಯ ನನ್ನ ಫಂಕ್ಷನಲ್ಲಿ ಯಾರೂ ಆ ಥರ ಬಂದಿರಲಿಲ್ಲ, ಎಲ್ಲರೂ ಬೇಗನೆ ಬಂದಿದ್ದರು. ಎಲ್ಲರಿಗೂ ಮುಂಚೆಗೆ ಹೇಳಿದ್ವಿ, ಟೈಮು ಬೇಗ ಕೊಟ್ಟಿದ್ದಾರೆ, ಬೇಗ ಬನ್ನಿ ಅಂತ. ಸೊ ತುಂಬ ಚೆನ್ನಾಗಿತ್ತೆಲ್ಲ, ಆನ್ ಟೈಮಿಗೆ ರೆಡಿಯಾಗಿ ಬಂದಿದ್ದರು. ಒಂಥರ ಖುಷಿ, ಹ್ಯಾಪಿನೆಸ್ಸು, ಆ ವೈಬು ಬೇರೆಯೇ ಇತ್ತು ಆ್ಯಕ್ಚುಲಿ. ಇದು ನಮ್ಮ ಅತ್ತಿಗೆ, ನಾನು ಶಾಸ್ತ್ರ ಮಾಡ್ತಿದ್ದಾರೆ. ಇನ್ನು ಎಲ್ಲರದ್ದು ಆಲ್ಮೋಸ್ಟ್ ಶಾಸ್ತ್ರ ಎಲ್ಲ ಆದಮೇಲೆ ಎಲ್ಲರನ್ನೂ ವ್ಲಾಗಲ್ಲಿ ಆ್ಯಡ್ ಮಾಡಿಲ್ಲ. ಎಲ್ಲರದ್ದು ಶಾಸ್ತ್ರ ಎಲ್ಲ ಆದಮೇಲೆ ಇನ್ನೇನು ಫ್ರೆಂಡ್ಸ್ ಇನ್ನೇನು ರೀಲ್ಸ್ ಮಾಡಿಬಿಡೋಣ ಒಂದು ಸ್ವಲ್ಪ ಅಂದ್ಬಿಟ್ಟು ಅಕ್ಕ ಭಾವ ಎಲ್ಲ ಇದ್ದರು, ರೀಲ್ಸ್ ಮಾಡ್ತಾಯಿದ್ವಿ. ಅದಾದಮೇಲೆ ಸಿರಿ ಬಂದು ಒಂದು ನನ್ನ ಜೊತೆ ಒಂದು ಫೋಟೋ ಬೇಕು ಅಂತ ಅಂದ್ಬಿಟ್ಟು ನೋಡಿ ಎಷ್ಟು ಕ್ಯೂಟಾಗಿ ನಿಂತಿದ್ದಾಳೆ. ಅದಾದಮೇಲೆ ರಮ್ಯಾ, ನವೀನ್ ಅವರು ಮತ್ತು ಸೌಮ್ಯ ಅಕ್ಕ ಎಲ್ಲ ಬಂದಿದ್ದರು. ಅವ್ರು ಬಂದು ತುಂಬ ಖುಷಿ ಆಯಿತು ನನಗೆ. ಅಂದರೆ ಎಷ್ಟು ದೂರದಿಂದ ಪಾಪಚ್ಚೆ ಬಂದಿದ್ದಾರಲ್ವಾ ಅಂತ. ಸೌಮ್ಯಕ್ಕ ಚಿಂಟು ಬರೋಕ್ಕಾಗಲಿಲ್ವಂತೆ, ಸೊ ಸೌಮ್ಯಕ್ಕ ಮಾತ್ರ ಬಂದಿದ್ದರು. ಅವರು ಬಂದು ಶಾಸ್ತ್ರ ಮಾಡಿದ್ರು, ಗಿಫ್ಟ್ ತಗೊಂಡು ಬಂದಿದ್ದರು, ಇಬ್ಬರೂ ಗಿಫ್ಟ್ ಕೊಟ್ಟರು. ಸ್ವಲ್ಪ ಲೇಟ್ ಆಯಿತು ಅವ್ರು ಬರೋದು, ಯಾಕಂದರೆ ಮೈಸೂರಿಂದ ಬ್ಯಾಂಗ್ಳೂರಿಗೆ ಬರಬೇಕು, ಮತ್ತು ರಮ್ಯಾ ಚಿಕ್ಕ ಪಾಪು ಇನ್ನೂ ಅದಕ್ಕೆ ಇವಾಗ ಫೈವ್ ಮ ಫೈವ್ ಆ್ಯಂಡ್ ಹಾಫ್ ಮಂತ್ಸು, ಅದನ್ನು ಬಿಟ್ಟು ಬರಬೇಕಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು ಅವ್ರು ಬಂದಿದ್ದು. ಬಟ್ it's okay, ತುಂಬಾ ಖುಷಿ ಆಯಿತು ಬಂದ್ರಲ್ಲ ಅಟ್ಲೀಸ್ಟು. ಇಲ್ಲಿ ಮೈಸೂರಿಂದ ಬೆಂಗಳೂರಿಗೆ ಒಂದು ಪಾಪು ಬಿಟ್ಬಿಟ್ಟು ಬರೋದು ಈಸಿ ಅಲ್ಲ, ಬಟ್ ಆದರೂ ಫ್ರೆಂಡ್ಗೋಸ್ಕರ ಬಂದಿದ್ಲು, ತುಂಬ ಖುಷಿ ಆಯಿತು. ಅವಳ ಸೀಮಂತಕ್ಕೂ ನಾನು ಹೋಗಿದ್ದೆ, ಹೋಗಿ ಅವಳನ್ನ ಮನೆಗೆ ಕಳಿಸೋವರೆಗೂ ಇದ್ದು ಫುಲ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದೆ. ಸೊ ನಾನು ಹೇಳ್ದಾಗೆ ಟೈಮಿಂಗ್ಸ್ ಬೇಗ ಇದ್ದಿದ್ದರಿಂದ ನಂಗೆ ಬೇಗನೆ ಶಾಸ್ತ್ರ ಮಾಡಿದರು. ಇವ್ರು ಕರೆಕ್ಟ್ ಟೈಮಿಗೆ ಬಂದರು. ಮೈಸೂರಿಂದ ಬ್ಯಾಂಗ್ಳೂರು ಬರೋಷ್ಟ್ರಲ್ಲಿ ನಾರ್ಮಲಾಗಿ ಬಂದರು ಗೈಸ್, ತುಂಬ ಲೇಟಾಗೇನು ಬರಲಿಲ್ಲ. ಆಮೇಲೆ ಬಂದಾಗ ತುಂಬ ಖುಷಿ ಆಯಿತು. ಗಿಫ್ಟ್ ತೊಗೊಂಡು ಬಂದಿದ್ದರು, ಕೊಟ್ಟರು. ಅಥರ್ವ ಬಂದಿದ್ದ, ಅಥರ್ವನ ಜೊತೆ ಮಾತಾಡೋದೇ ಒಂದು ಖುಷಿ ಆ್ಯಕ್ಚುಲಿ.
ಮಕ್ಳ ಜೊತೆ ಮಾತಾಡೋದೇ ಒಂದು ಖುಷಿ ವಿಚಾರ ಎಲ್ಲರಿಗೂ. ಯಾಕಂದರೆ ಅದು ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾರಲ್ಲ ಇನ್ನೂ ಚಿಕ್ಕ ಮಕ್ಳುಗಳು ಅಂತ. ಅದಾದಮೇಲೆ ಅದೇ ಬಂದರು, ನಂದು ಹೂವು ಒಂದು ಸ್ವಲ್ಪ ಸರಿ ಮಾಡಿದ್ರು. ಮಾತಾಡ್ಕೊಂಡು ಹಾಗೆ ಜೊತೆಗೆ ಫೋಟೋ ತೆಗೆಸ್ಕೊಳ್ಳೋಣ, ಆಮೇಲೆ ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟು ಫೋಟೋ ತೆಗೆಸ್ಕೊಂಡ್ವಿ ಎಲ್ಲರೂ ಜೊತೆಗೆ ನಿಂತ್ಕೊಂಡು, ಕಿರಣು ಎಲ್ಲರ ಜೊತೆಗೆ ನಿಂತ್ಕೊಂಡು. ಆಮೇಲೆ ನಮ್ಮ ಅತ್ತೆ ಇನ್ನೇನು ಶಾಸ್ತ್ರ ಎಲ್ಲ ಆಯ್ತಲ್ಲ, ಮಡ್ಲು ತುಂಬಿಡ್ತೀನಿ ಅಂತ ಅಂದ್ಬಿಟ್ಟು ಹೊಸ ಟವಲ್ಲು ಮತ್ತು ಅದಕ್ಕೆ ಏನೇನು ಬೇಕೋ ಎಲ್ಲ ತೊಗೊಂಡು ಬಂದಿದ್ದರು. ಅಕ್ಕಿ, ಕಾಯಿ, ಬೆಲ್ಲ ಮತ್ತು ಫ್ರೂಟ್ಸ್ಗಳು ಅದೆಲ್ಲ ಏನೋ ಹಾಕಿ ತುಂಬ್ತಾರಂತೆ ಗೈಸ್. ಅದನ್ನು ನಾನು ನಮ್ಮ ಅಮ್ಮನ ಮನೆಗೆ ತೊಗೊಂಬರ್ಬೇಕು. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಇನ್ನೇನು ಎಲ್ಲಾರ್ದು ಆಯ್ತಲ್ಲ, ಕಟ್ಕೊಟ್ಬಿಡ್ತೀನಿ ಇವಾಗಲೇ ಅಂತ ಅಂದರು. ಓಕೆ ಅಂತ ಅಂದ್ವಿ. ಅದು ಟವಲ್ಲು ನಾನೊಬ್ಬಳೇ ಇಟ್ಕೊಂಡ್ರೆ ಅದೆಲ್ಲ ಜಾರಿ ಇನ್ ಕೇಸ್ ಬಿದ್ದೋದ್ರೆ ಅಕ್ಕಿ ಎಲ್ಲ ಅಂದ್ಬಿಟ್ಟು ಆಂಟಿ ಇಟ್ಕೊಂಡಿದ್ರು. ನಮ್ಮ ಅತ್ತೆ ಎಲ್ಲನೂ ನೀಟಾಗಿ ತುಂಬಿಕೊಟ್ರು. ಅದೆಲ್ಲ ತುಂಬಿ ನೀಟಾಗಿ ಗಟ್ಟಿಗೆ ಟೈಟ್ ಮಾಡಿ ಕೊಟ್ಟರು, ಗಂಟು ಥರ. ಗಂಟನ್ನ ನಮ್ಮ ಅಮ್ಮನ ಮನೆಗೆ ತೊಗೊಂಡು ಬಂದೆ. ಅದಾಗಿದ ತಕ್ಷಣ ಕಿರಣ್ ಏನೋ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿಬಿಟ್ಟು ಗೋಲ್ಡ್ ಕೊಟ್ಟರು. ನನಗೆ ಗೋಲ್ಡ್ ಅಂತ ಗೊತ್ತಿತ್ತು, ಬಟ್ ಅದೇ ಅದೇ ಅಂತ ಗೊತ್ತಿರಲಿಲ್ಲ. ತುಂಬ ಖುಷಿ ಆಯಿತು, ಎಲ್ಲರ ಮುಂದೆ ಕೊಟ್ಟರು. ಒಂಥರ ಹೆಣ್ಮ ಯಾವ ಹೆಣ್ಮಕ್ಳಿಗೆ ಗೋಲ್ಡ್ ಅಂದರೆ ಇಷ್ಟ ಇರಲ್ಲ, ಎಲ್ಲರಿಗೂ ಇಷ್ಟ ಇರುತ್ತೆ. ತುಂಬ ನನಗೂ ತುಂಬ ಖುಷಿ ಆಯಿತು, ಅಲ್ಲಿದ್ದವರಿಗೂ ತುಂಬ ಖುಷಿ ಆಯಿತು. ಎಲ್ಲರೂ ರೇಗಿಸ್ತಾ ಇದ್ರು ತುಂಬ ಕಿರಣ್ಣ. ಅದಾದಮೇಲಿಂದ ಇನ್ನೇನೆಲ್ಲ ಮುಗೀತು ಅನ್ನೋಷ್ಟರಲ್ಲಿ ನಾವು ಅಮೃತನ ಪಾರ್ಟಿ ಹಾಲಲ್ಲಿ ಫಂಕ್ಷನ್ ಇಟ್ಕೊಂಡಿದ್ದಿದ್ದು. ಸೊ ಆ ಮ್ಯಾನೇಜರ್ ನಮಗೊಂದು ಸ್ಮಾಲ್ ಗಿಫ್ಟು ಗಣಪತಿನ ಕೊಟ್ಟರು. ಅದು ತುಂಬ ಖುಷಿ ಆಯಿತು, ಕಂಗ್ರಾಟ್ಸ್ ಹೇಳಿದ್ರು. ಅದೆಲ್ಲ ಆದಮೇಲೆ ಇನ್ನೇನು ಊಟಕ್ಕೆ ಹೋಗೋ ಟೈಮು. ಅಷ್ಟರಲ್ಲಿ ದೃಷ್ಟಿ ತೆಗಿಬೇಕಲ್ಲ, ಸೊ ನಮ್ಮ ಅತ್ತೆ ಮತ್ತು ನಮ್ಮ ಚಿಕ್ಕತ್ತೆ ಮತ್ತು ಅಕ್ಕ ಎಲ್ಲರೂ ಬಂದರು. ಬಂದು ನಂಗೆ ದೃಷ್ಟಿ ಎಲ್ಲ ಹೋಗ್ಸಿದ್ರು. ಹೋಗ್ಸಾದ್ಮೇಲೆ ಸರಿ ಇನ್ನೇನೆಲ್ಲ ಆಯ್ತಲ್ಲ, ಮುಗಿತಾ ಬಂತು ಫಂಕ್ಷನ್ ಗೈಸ್, ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಊಟಕ್ಕೆ ಹೋದ್ವಿ. ಮುಗಿಸ್ಕೊಂಡು ಊಟಕ್ಕೆ ಹೋದ್ವಿ. ಯೂಶ್ವಲಿ ಹೊಟ್ಟೆ ಹಸಿವು ಆಗಿತ್ತು ಮಧ್ಯಾಹ್ನದಷ್ಟರಲ್ಲಿ. ಸೊ ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ವೆಜ್ಜು ನಾವು ಅಮೃತನ ಪಾರ್ಟಿ ಹಾಲಲ್ಲಿ ವೆಜ್ ಟೇಸ್ಟ್ ಮಾಡಿರಲಿಲ್ಲ, ಬರೀ ನಾನ್ ವೆಜ್ ಮಾತ್ರ ಟೇಸ್ಟ್ ಮಾಡಿದ್ವಿ ಇಷ್ಟು ದಿನ. ಅವತ್ತು ವೆಜ್ಜು ಫಂಕ್ಷನ್ ಅಂತ ಟೇಸ್ಟ್ ಮಾಡಿದ್ದು, ತುಂಬಾ ಚೆನ್ನಾಗಿ ಮಾಡಿದರು. ನಮಗೆ ತುಂಬಾ ಖುಷಿ ಆಯಿತು, ಹೊಟ್ಟೆ ತುಂಬ ಊಟ ಮಾಡ್ಕೊಂಡ್ವಿ. ಅಷ್ಟರಲ್ಲಿ ಯಾರೋ ಬಂದರು ಅನಿಸುತ್ತೆ. ನನ್ನ ಎಕ್ಸ್ಪ್ರೆಷನ್ ನೋಡಿ ಹೇಗೆ ಕಾಣಿಸ್ತಾ ಇದ್ದೀನಿ. ಆಮೇಲೆ ಊಟ ಎಲ್ಲ ಮಾಡಾದ್ಮೇಲೆ ಸರಿ ಇನ್ನೇನು ಹೊರಡೋದು, ಗಂಟು ತಗೊಂಡು ನಮ್ಮ ಅತ್ತೆ ಕೊಟ್ಟಿದ್ದನ್ನ ಹೊರಡೋಣ ಅಂತ ಬಂದ್ವಿ ಕೆಳಗಡೆಗೆ. ಅವತ್ತು ಮಳೆ ಬರುತ್ತೆ ಅಂದ್ಕೊಂಡಿದ್ವಿ ಗೈಸ್, ಫುಲ್ ಬಿಸಿಲಿತ್ತು. ಒಳ್ಳೆ ಕೆಲಸ, ಮಳೆ ಬಂದರೆ ಎಲ್ಲರಿಗೂ ಪ್ರಾಬ್ಲಮ್ ಆಗಿಬಿಡುತ್ತೆ ಬರೋಕ್ಕೆ ಅಂತೆಲ್ಲ ಏನೇನೋ ಟೆನ್ಷನ್ ಇತ್ತು. ಸದ್ಯಕ್ಕೆ ಅವತ್ತು ಮಳೆ ಇರಲಿಲ್ಲ, ಫುಲ್ ಬಿಸಿಲೇ ಇತ್ತು, ನಮಗೆ ನೆಮ್ಮದಿ ಅದೊಂದು. ಅದಾದಮೇಲೆ ಫೈನಲಿ ತವ್ರ ಮನೆಗೆ ಹೊರಡೋ ಸಮಯ ಬಂತು. ಸೊ ಫೈನಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು, ಫಂಕ್ಷನ್ ಎಲ್ಲ ನಾವು ಅಂದ್ಕೊಂಡಿದ್ದ ಥರನೇ ಆಯಿತು, ತುಂಬ ಖುಷಿ ಆಯಿತು. ಯಾವುದೇ ಥರ ಗಾಬರಿ ಆಗಲಿ ಟೆನ್ಷನ್ ಆ ಥರ ಎಲ್ಲ ಏನೂ ಇರಲಿಲ್ಲ, ಎಲ್ಲರೂ ಆರಾಮಾಗಿತ್ತು, ಪೀಸಾಗಿತ್ತು ಫಂಕ್ಷನ್ನು, ತುಂಬ ಚೆನ್ನಾಗಾಯಿತು. ಕಿರಣ ಫುಲ್ ಖುಷಿಯಾಗಿದ್ದರು, ಮನೆಯವರೆಲ್ಲರೂ ಅಷ್ಟೇ ತುಂಬ ಖುಷಿಯಾಗಿದ್ದರು. ಎಲ್ಲ ಅಚ್ಚುಕಟ್ಟಾಗಾಯಿತು, ಸುಮ್ಮನೆ ಹರೆಬರೆ ಟೆನ್ಷನ್ನು, ಫುಲ್ಲು ಗಾಬರಿ ಗಾಬರಿ ಥರ ಫಂಕ್ಷನ್ ಗಾಬರಿಲೇ ಆಗೋಗುತ್ತೆ ಕೆಲವ್ರು ಫಂಕ್ಷನ್ಗಳು, ಆ ಥರ ಎಲ್ಲ ಏನೂ ಆಗಲಿಲ್ಲ, ನೆಮ್ಮದಿಯಿಂದ ಆಯ್ತಲ್ಲಪ್ಪ ಅಂಥೇಳಿ ನನಗೂ ತುಂಬ ಖುಷಿ ಆಯಿತು. ಮಳೆನೂ ಬಂದಿರಲಿಲ್ಲ, ಅದೊಂದು ಖುಷಿ ಬೇರೆ. ಅದಾದಮೇಲೆ ಫೈನಲಿ ಕಿರಣ್ ಅವ್ರು ಬರೋಂಗಿರ್ಲಿಲ್ಲ ಅಲ್ವಾ, ಸೊ ನಾನು ಹೊರಟೆ. ಎಲ್ಲರಿಗೂ ಬಾಯ್ ಮಾಡ್ಸಿದ್ದಾರೆ, ನೋಡ್ತಿರ್ಬೋದು. ಎಲ್ಲೋ ಒಂದು ಕಡೆ ಬೇಜಾರಾಗ್ತಿತ್ತು, ಈ ರೀಲ್ಸು ಅದೆಲ್ಲ ನೋಡಿನೇ ಅರ್ಧ ಬೇಜಾರಾಗ್ಬಿಡುತ್ತೆ, ಅಯ್ಯೋ ಈ ಥರ ಆಗುತ್ತಾ ಅಂತ. ಬಟ್ ನಂಗೆ ಫ ರಿಯಲ್ಲಾಗಿ ಒಂದು ಸ್ವಲ್ಪ ಫೀಲ್ ಆಗ್ತಿತ್ತು. ಓಕೆ ಅಂತ ಅಂದ್ಬಿಟ್ಟು ಬಾಯ್ ಮಾಡಿಬಿಟ್ಟು ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ ಗೈಸ್. ಬೆಂಗಳೂರು ಮೂರು ಗಂಟೆ ಏನೋ ಬಿಟ್ವಿ, ಆರು ಗಂಟೆ ಅಷ್ಟರಲ್ಲಿ ನನ್ನ ಮನೆಗೆ ಬರಬೇಕಿತ್ತು. ಹೊರಟ್ವಿ. ಮತ್ತು ಅಲ್ಲಿಂದ ನಾನು ಕರೆಕ್ಟಾಗಿ ಸಿಕ್ಸ್ ಓ ಕ್ಲಾಕ್ ಅಷ್ಟರಲ್ಲೇ ಬಂದ್ವಿ ಮೈಸೂರಿಗೆ. ನಮ್ಮಮ್ಮ ಆರತಿ ಮಾಡಿ ಒಳಗಡೆ ಕರ್ಕೊತಿದ್ದಾರೆ. ಕರೆಕ್ಟ್ ಟೈಮಿಗೆ ಬಂದ್ವಿ, ಲೇಟ್ ಏನೂ ಆಗಲಿಲ್ಲ ತುಂಬ. ಅವರು ಸಿಕ್ಸ್ ಓ ಕ್ಲಾಕ್ ಅಷ್ಟರಲ್ಲಿ ಒಳಗಡೆ ಬರಬೇಕಂತ ಹೇಳಿದರು. ನಾವು ಸಿಕ್ಸ್ ಕರೆಕ್ಟಾಗಿ ಸಿಕ್ಸ್ ಫೈವ್ ಅಷ್ಟರಲ್ಲಿ ಮನೆಗೆ ಬಂದ್ವಿ. ಖುಷಿ ಆಗ್ತಿತ್ತು. ಎಲ್ಲೋ ಅಂದರೆ ಮದುವೆ ಆದಾಗಿರುತ್ತಲ್ಲ ಫೀಲಿಂಗು, ಬಂದು ಆರತಿ ಎತ್ಕೊಂಡು ಒಳಗಡೆ ಕರ್ಕೋತಾರೆ, ಆ ಥರ ಫೀಲ್ ಆಗ್ತಿತ್ತು. ಅರೆ ಮದುವೆ ಆಗಿ ಎರಡು ವರ್ಷ ಆಗಿದೆ.
ಸೊ ಕೆಂಪು ನೀರು ದೃಷ್ಟಿ ತೆಗೆಸ್ಕೊಂಡು ಫೈನಲಿ ಮನೆ ಒಳಗಡೆ ಎಂಟ್ರಿ ಆದೆ. ನನ್ನ ಸೀಮಂತ ಡೇ ಹೀಗಿತ್ತು, ತುಂಬಾ ಚೆನ್ನಾಗಿತ್ತು. ಫೈನಲಿ ನಾನು ಮೈಸೂರು ಮನೆ ರೀಚ್ ಆದೆ ಕರೆಕ್ಟ್ ಟೈಮ್ಗೆ. ಓಕೆ ಅಂತ ಅಂದ್ಬಿಟ್ಟು ಕುತ್ಕೊಂಡು ಸ್ವಲ್ಪ ರೆಸ್ಟ್ ತೊಗೊಂಡೆ. ನೆಕ್ಸ್ಟ್ ಡೇ ಮಧ್ಯಾಹ್ನದಷ್ಟರಲ್ಲಿ ಕಿರಣ್ ಅವ್ರು ಬಂದರು. ಬಂದಿದ ತಕ್ಷಣ ಎಲ್ಲರೂ ಫ್ಯಾಮಿಲಿ ಊಟ ಮಾಡಿದ್ವಿ. ಊಟ ಮಾಡಾದ್ಮೇಲೆ ನಂಗೆ ಸಡನ್ನಾಗಿ ನಾನ್ ವೆಜ್ ತಿನ್ನಬೇಕು ಅಂತ ಫೀಲ್ ಆಗ್ತಿತ್ತು. ಸೊ ಹತ್ರ ಯಾವ ರೆಸ್ಟೋರೆಂಟ್ ಇದೆ ಅಂತ ಸರ್ಚ್ ಮಾಡಿದಾಗ ಎಂಪೈರ್ ಇತ್ತು ವಿಜಯನಗರ ತರ್ಡ್ ಸ್ಟೇಜಲ್ಲಿ. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಹೊಟ್ಟೆ ಆಲ್ರೆಡಿ ತುಂಬಿತ್ತು, ಜಸ್ಟು ಒಂದು ಸ್ವಲ್ಪ ಟೇಸ್ಟನ್ನು ನೋಡಬೇಕಂತ ತುಂಬ ಜಾಸ್ತಿ ಫೀಲ್ ಆಗ್ತಿತ್ತು ನಾನ್ ವೆಜ್ ತಿನ್ನಬೇಕು ಅಂತ. ಸೊ ಅಲ್ಲಿಂದ ಹೋಟೆಲ್ ಎಂಪೈರಿಗೆ ಹೋದ್ವಿ. ಈ ಬ್ರಾಂಚಿಗೆ ನಾವು ಇದೇ ಫಸ್ಟ್ ಟೈಮು ಆ್ಯಕ್ಚುಲಿ ನಾನು ವಿಸಿಟ್ ಮಾಡಿದ್ದು, ಬೇರೆ ಬ್ರಾಂಚಿಗೆ ಹೋಗಿದ್ದೆ. ಈ ಬ್ರಾಂಚಲ್ಲಿ ಇಂಟೀರಿಯರ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು, ನಂಗೆ ತುಂಬ ಖುಷಿ ಆಗ್ತು. ಅಲ್ಲಿ ಹೋಗಿದ ತಕ್ಷಣ ಫಸ್ಟ್ ಫ್ಲೋರ್ಗೆ ಹೋಗಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಮಿರರೆಲ್ಲ ಇತ್ತು. ಮಿರರ್ ಮುಂದೆ ಫೋಟೋ ತಕ್ಕೊಳ್ದೆ ಹೆಂಗಿರೋಕ್ಕಾಗುತ್ತೆ? ಸೊ ಹಾಗೆ ಒಂದು ಫೋಟೋ ಕೂಡ ತಕ್ಕೊಂಡು ವ್ಲಾಗ್ ಮಾಡಿಕೊಂಡು ಹಾಗೆ ಹೋಗಿ ಕುತ್ಕೊಂಡ್ವಿ. ಕುತ್ಕೊಂಡಾದ್ಮೇಲೆ ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯಿತು. ನಾನ್ ವೆಜ್ ತಿನ್ನಬೇಕು ಅಂತ ಜಾಸ್ತಿ ಫೀಲ್ ಕೂಡ ಆಗ್ತಿತ್ತು, ಹೊಟ್ಟೆ ತುಂಬಿದ್ರೂ ಕೂಡ. ಸೊ ಕುತ್ಕೊಂಡಿದ ತಕ್ಷಣ ಅವ್ರು ಬಂದರು, ಕಿರಣ್ ಅವರೆಲ್ಲ ಆರ್ಡರ್ ಮಾಡ್ತಾಯಿದ್ರು. ಹಾಗೆ ನನಗೇನು ಬೇಕೋ ನಾನು ಹೇಳಿದೆ. ಸೊ ಅವರೆಲ್ಲ ಆರ್ಡರ್ ತೊಗೊಂಡೋಗಿ ತುಂಬ ಲೇಟೇನು ಮಾಡಲಿಲ್ಲ, ಸ್ವಲ್ಪ ಬೇಗನೆ ತಂದೂರಿ ಎಲ್ಲ ತಂದುಕೊಟ್ರು. ಮತ್ತು ನಾವು ಕಬಾಬ್ ಆರ್ಡರ್ ಮಾಡಿದ್ವಿ ಜಸ್ಟ್ ಟೇಸ್ಟ್ ನೋಡೋಕ್ಕೆ, because ಅವಾಗ ತಾನೇ ಊಟ ಮಾಡಿದ್ವಿ ಮಧ್ಯಾಹ್ನ. ಸಂಜೆ ಹೋಗೋಣ ಅಂದರೆ ಸಂಜೆ ಮಳೆ ಸ್ಟಾರ್ಟ್ ಆದರೆ ಇನ್ನೂ ಮನೇಲಿ ಕಳಿಸಲ್ಲ, ಸಂಜೆ ಮೇಲೆ ಎಲ್ಲೂ ಹೋಗಂಗೆ ಇಲ್ಲ ಇವಾಗ. ಸೊ ಮಧ್ಯಾಹ್ನನೇ ಹೋಗ್ಬಿಟ್ಟು ಬಂದ್ಬಿಡೋಣ, ಊಟ ಆಗಿದ್ರು ಪರವಾಗಿಲ್ಲ ಅಂತ ಹೇಳಿ ಬಂದ್ವಿ. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ನಂಗೆ ಆ್ಯಕ್ಚುಲಿ ವಿವಿ ಮೋಲಾ ಬ್ರಾಂಚ್ಗಿಂತ ಈ ಬ್ರಾಂಚಲ್ಲಿ ಟೇಸ್ಟ್ ತುಂಬ ಇಷ್ಟ ಆಯಿತು. ಹಾಗೆ ರೇಗಿಸ್ತಾಯಿದ್ರು ಕಿರಣ್ ಅವರು, ಬಸ್ರಿ ಬೈಕೆ ಅಂತ ನೀನು ಏನೇನೆಲ್ಲ ನನಗೆ ಹಿಂಸೆ ಕೊಟ್ಟಿದ್ಯಾ, ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನೇ ಒಂದು ಬ್ಲಾಗ್ ಮಾಡ್ತೀನಿ ನೋಡು, ನನ್ನ ಫೋನಲ್ಲೆಲ್ಲ ಕ್ಲಿಪ್ಸು ಇದೆ ಅಂದ್ಬಿಟ್ಟು. ನಾನು ಸುಮ್ಮನೆ ಹಂಗೆ ಸ್ಮೈಲ್ ಮಾಡ್ತಿದ್ದೆ. ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು ಆ ಡೇ ಕೂಡ. ಮಧ್ಯಾಹ್ನದಷ್ಟರಲ್ಲಿ ಇವರು ಸದ್ಯ ಕರೆಕ್ಟ್ ಟೈಮಿಗೆ ಬಂದ್ರಲ್ಲ, ಬಂದಿದ ತಕ್ಷಣ ಹೊರಡ ಊಟ ಮಾಡ್ಕೊಂಡು ಹೊರಡೋದಕ್ಕೆ ಕರೆಕ್ಟಾಗಾಯಿತು. ಸೊ ಒಂದು ಅಂಜನ್ ಅಂಜಲ್ ಅನಿಸುತ್ತೆ ಆ ಫಿಶ್ ನೇಮು, ನಂಗೆ ಅಷ್ಟು ಗೊತ್ತಿಲ್ಲ, ನಾನು ಅದೇ ಫಸ್ಟ್ ಟೈಮ್ ತಿಂದಿದ್ದು ಆ ಫಿಶ್ನ, ಅಂಜಲ್ ಫಿಶು. ತುಂಬಾ ಚೆನ್ನಾಗಿತ್ತು ಆ ಟೇಸ್ಟ್ ಕೂಡ. ಮತ್ತು ಹಾಗೆ ಚಿಲ್ಲಿ ಚಿಕನ್ನು ಮತ್ತು ರೋಟಿ ಆರ್ಡರ್ ಮಾಡಿದ್ವಿ, ಅದನ್ನು ಸ್ವಲ್ಪ ಟೇಸ್ಟ್ ನೋಡೋಣ ಎಲ್ಲನೂ ಅಂದರೆ ಟೇಸ್ಟ್ ನೋಡಿಕೊಂಡು ಅಲ್ಲಿಂದ ಮನೆಗೆ ಹೊರಟ್ವಿ ಗೈಸ್. ಇಷ್ಟೇ ಇವತ್ತಿನ ವ್ಲಾಗು.
ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you.